ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾವೇರಿ ಮಧು. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿಂದು ಒಂದು ಮಿನಿ vlog ಮಾಡ್ತಾ ಇದ್ದೀನಿ, ಅದಕ್ಕೆಲ್ಲ ನಿಮ್ಮ ಸಪೋರ್ಟಿಂಗ್ ಬೇಕು ಅಂತ ಹೇಳ್ತಾ ಇವತ್ತಿನ ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಕಾರ್ತಿಕ ಮಾಸ ಆಗಿರೋದ್ರಿಂದ ಸೊ ನಮಗೆ ಹೋದ ವಾರನೇ ಕಾರ್ತಿಕ ಮಾಸ ಸೋಮವಾರ ಆಗ್ತು, ಬಟ್ ನಮಗೆ ಈ ವಾರ ಸಿಕ್ಕಿದೆ ನಾಲ್ಕನೇ ಬೀದಿ ನಮ್ಮದು. ಸೊ ಹಾಗಾಗಿ ನಾಲ್ಕನೇ ಬೀದಿಯವರೆಲ್ಲ ಹೋಗಿ ನೀಟಾಗಿ ರಂಗೋಲಿ ಬಿಟ್ಟು ಫಸ್ಟು ದೇವಸ್ಥಾನ ಎಲ್ಲ ನೀಟಾಗಿ ತೊಳ್ಕೊಂಡ್ವು. ನಾನು, ವರ aunty, Nandini aunty, Sumi aunty, Vasant aunty ಮತ್ತು ಪುಟ್ಟಿ ಆಂಟಿ ಅವರೆಲ್ಲ ಹೋಗಿ ದೇವಸ್ಥಾನ ಎಲ್ಲ ನೀಟಾಗಿ ತೊಳೆದ್ವು. ಅದು ಕೊಳದಲ್ಲೆಲ್ಲ ನೀರು ಎತ್ಕೊಂಡು ಈ ರೀತಿ ಒಬ್ಬರೇ ಮೇಲ್ಗಡೆ ಎತ್ಕೊಳ್ಳೋಕ್ಕಾಗಲ್ಲ ಅಂತ ಎಲ್ಲರೂ ಸ್ಟೆಪ್ ವೈಸ್ ವೈಸ್ ನಿಂತ್ಕೊಂಡು ಒಬ್ಬರು ನೀರು ಎತ್ಕೊಟ್ರೆ ನಾನು ನೀರು ಎತ್ಕೊಟ್ಟೆ. ಇಲ್ಲೆಲ್ಲ ಆಂಟಿ ಅವರೆಲ್ಲ ನೀರನ್ನ ತಗೊಂಡು ತಗೊಂಡು ಸಪ್ಲೈ ಮಾಡ್ತಾಯಿದ್ರು ಮೇಲ್ಗಡೆ ಎಲ್ಲ ತೊಳ್ಕೊಳ್ಳೋಕ್ಕೆ. ಮತ್ತು ನಮ್ಮೂರಲ್ಲಿ ಏನು ಇದು ಸ್ಪೆಷಲ್ ಕಾರ್ತಿಕ ಮಾಸದಲ್ಲಿ ಅಂತ ಹೇಳಿದ್ರೆ, ಪ್ರತಿಯೊಂದು ಬೀದಿ ಒಂದೊಂದು ಬೀದಿಯು ಕೂಡ ವೆಂಕಟೇಶ್ವರ ದೇವಸ್ಥಾನಕ್ಕೆ ಮತ್ತು ದೊಡ್ಡಮ್ಮ ತಾಯಿ ದೇವಸ್ಥಾನ ಅಂತ ಇದೆ, ಅಲ್ಲಿ ಕಾರ್ತಿಕ ದೀಪ ಹಚ್ಚೋದೇ ಒಂದು ನಮ್ಮದು ಒಂದು ವಿಶೇಷ. ಮತ್ತು ನಾಗರಕಲ್ದೆಲ್ಲ ತೊಳೆದು ಮತ್ತು ಹಳ್ಳಿ ಮರದೆಲ್ಲ ಗುಡಿಸಿ ನೀಟಾಗೆಲ್ಲ ರಂಗೋಲಿ ತೊಳ್ಕೊಂಡೆಲ್ಲ ರಂಗೋಲಿ ಹಾಕ್ಕೊಂಡ್ವು. ದೇವಸ್ಥಾನ ನೋಡ್ತಾ ಇರ್ಬೋದು, ಕೊಳ ಅಂತೂ ತುಂಬಾ ಚೆನ್ನಾಗಿದೆ ನಮ್ಮೂರಲ್ಲಂತೂ. ಮತ್ತು ಈ ದೇವಸ್ಥಾನ ಅಷ್ಟೇ ಒಂದು 5 ವರ್ಷ 6 ವರ್ಷ ಆಯಿತು ದೇವಸ್ಥಾನ ಓಪನ್ ಆಗಿ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ದೇವಸ್ಥಾನ ಎಲ್ಲ. ಮತ್ತು ಪಂಚಾಮೃತ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಪುರಿ ಎಲ್ಲ ಕಡಲೆಪುರಿ ಎಲ್ಲ ಸೋಸ್ಕೊತಾ ಇದ್ವು. ಮತ್ತು ಮಕ್ಕಳು ಕೂಡ ಬಕೆಟಲ್ಲಿ ನೀರು ಎತ್ಕೋತಾ ಇದ್ರು ನೀಟಾಗಿ ಏನು ಎಲ್ಲ ಬಾಳೆಹಣ್ಣೆಲ್ಲ ತೊಳ್ಕೊಳ್ಳೋಕ್ಕೆ ಮತ್ತು ಇರೋ ಪ್ಲೇಸ್ನ ನೀಟಾಗಿ ತೊಳ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ನೀವು ನಮ್ಮೂರು ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ಮತ್ತು ಎಷ್ಟು ವಿಶಾಲವಾಗಿದೆ, ಎಷ್ಟು ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಮದುವೆ ಆಗಿದ್ದು ಕೂಡ ಇಲ್ಲೇ, ಮತ್ತು ನನ್ನ ತಂಗಿ ಮದುವೆ ಆಗಿದ್ದು ಕೂಡ ಇಲ್ಲೇ. ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮೂರ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ. ಮತ್ತು ಇವತ್ತಿನ vlog ಇಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.